Hello, mic testing 1 2 3, check check. Rangoli ಬಿಡ್ತಾ ಇರೋ ಹೆಂಗಸ್ರೆ, ವಾಕಿಂಗ್ ಮಾಡ್ತಾ ಇರೋ ಹೆಂಗಸ್ರೆ, ಮೈ ಮೇಲೆ ಮಾಡಬಾರದು ಚಿನ್ನ ಹಾಕ್ಕೊಂಡ್ ಪೋಸ್ ಕೊಡ್ತಾ ಇರೋ ಹೆಂಗಸ್ರೆ, ಕೇಳಿಸ್ಕಳಿ ಕೇಳಿಸ್ಕಳಿ, ಬೆಂಗಳೂರಿಗೆ ಬಂದರೆ ಇರಾನಿ ಗ್ಯಾಂಗು. ಅಯ್ಯ, ಏಲ್ಲ ಇದು ಅನೌನ್ಸ್ಮೆಂಟು? ಓ, ಇರಾನಿ ಗ್ಯಾಂಗ್ ಅಂತೆ. ಇರಾನಿ ಗ್ಯಾಂಗ್ನವರು ಬೆಂಗಳೂರಿಗೆ ಬಂದವ್ರಂತೆ. ಬೆಂಗಳೂರಾಗೆ ಮಲ್ಲೇಶ್ವರಮು, ಕೊಡಗೆಹಳ್ಳಿ, ಅಮೃತಹಳ್ಳಿ ಹಿಂಗೆ ಎಲ್ಲ ಕಡೆ ಈಚೆ ಕಡೆ ರಂಗೋಲಿ ಬಿಡ್ತಾ ಇರೋರು, ವಾಕಿಂಗ್ ಮಾಡ್ತಾ ಇರೋರು, ಯಾರು ಚಿನ್ನ ಹಾಕ್ಕೊಂಡು ಪೋಸ್ ಕೊಡ್ತಾ ಇರ್ತಾರಲ್ಲ, ಅವ್ರ ಸಾರನೇ ಎಗರಿಸ್ಕೊಂಡು ಹೋಗ್ತಾವ್ರಂತೆ. ಅದೇ ಥರದ್ದು ಒಬ್ಬ ಕಳ್ಳ ಇಲ್ಲ ಅವ್ನು ನೋಡು, ಯೋಸ್ ಚೆನ್ನಾಗವನೇ, ಏನೇನು ಟೆಕ್ನಿಕ್ ಮಾಡ್ತಾನೆ ಅಂತ. ಇವ್ರದ್ದೆಲ್ಲ ಕೆಲಸ ಏನಪ್ಪಾ ಅಂದ್ರೆ ಕದ್ದು ಬೈಕ್ ತಗೊಳ್ಳೋದು, ಶಿಸ್ತಾಗಿ ಬರೋದು, ಆರಾಮಾಗಿ ಒಂದೋ ಎರಡೋ ಚೈನು ಒಂದೊಂದು ಕಡೆಗೆ ಎಗ್ರಸ್ಕೊಂಡು ಏರಿಯಾದಾಗ ಎರಡೆರಡು ಅಂತಂದ್ರೆ ದಿನಕ್ಕೊಂದು 10-20 ಚೈನ್ ಎಗ್ರಸ್ಕೊಂಡು ರಪ್ ಅಂತ ಫ್ಲೈಟ್ ಹತ್ ಹೋತಾ ಇರ್ತಾರೆ. ನಮಗೂ ಸಮಯ ಮೂರನೇ ಕಣ್ಗೂ ಎಕ್ಸ್ಕ್ಲೂಸಿವ್ ಆಗಿ CCTV footage ಸಿಕ್ಕಿರೋದು. ಐ ಅತ್ತ ಅವನೇನೋ CCTV ಅನ್ ಹೋದ. ಈಗ ಇನ್ನೊಂದು ಗ್ಯಾಂಗು ಆಕ್ಟಿವ್ ಆಗೈತೆ. ಅಟೆನ್ಷನ್ ಡೈವರ್ಸನ್ ಮಾಡೋದು ಅಂದ್ರೆ ನಿಮ್ ಗಮನನ ಬೇರೆ ಕಡೆ ಸೆಳ್ಕೊಂಬಿಟ್ಟು ನೀವು ಕಾಫಿ ಕುಡಿಯಕ್ಕೆ, ಟೀ ಕುಡಿಯಕ್ಕೆ ಗಾಡಿ ಡಿಕ್ಕಿ ಒಳಗೆ ಕಾಸು ಮಾಡಕ್ಬಿಟ್ಟು ಹೋದ್ರೆ ಏನ್ ಮಾಡ್ತಾರೆ ಅನ್ನೋದ ಈ ವಿಡಿಯೋ ನೋಡಿ. ನಮ್ಮ ಮೂರನೇ ಕಣ್ಣಾಗೆ ಕ್ಯಾಪ್ಚರ್ ಆಗೈತೆ. ಅಲ್ಲ, ಆ ಒಯ್ಯ ಗಾಡಿ ನಿಲ್ಸತ್ ಹೋಗ್ತಿದ್ದಂಗೆ ಇವರಿಬ್ರು ಕದಿಮ್ರು ಬಂದಿದ್ದೇನೆ, ಗಾಡಿ ಡಿಕ್ಕಿನಾಗ ಹಿಂಗ್ ಮೀಟಿದ್ದೇನೆ, ಎತ್ಕೊಂಡು ದುಡ್ಡಿನ ಕಂತೆ ಎತ್ಕೊಂಡು ಹೊಲ್ಟೆ ಹೋದ್ರಲ್ಲ. ಥೋ ತರಿಕ ಪಾಪ, ಏನ್ ಮಗಳ ಮದುವೆಗೆ ಇಕ್ಕಿದ್ನೋ, ಮಗನ ಓದಿಕ್ ಕಟ್ಟಕ್ ಇಕ್ಕಿದ್ನೋ ಏನೋ, ಏನ್ ಬಂದೈತಿ ಇವ್ರ ಬಾಯಿಗೆ ಮಣ್ಣಾಕ. ಪೊಲೀಸ್ನರೇ ಒಂಚೂರು ಬೇಗ ಬೇಗ ಹಿಡ್ದು ಕಳ್ರನ ಇವ್ರ ಕಾಸು ಏನಾರು ವಾಪಸ್ ಕೊಡ್ಸಕ್ ಆಗ್ತದ ನೋಡ್ರಿ. ಅಕಸ್ಮಾತ್ ಅದು ಆಗ್ಲಿಲ್ಲ ಅಂತಂದ್ರೆ ಹಿಂಗಾಗ ಕಳ್ತನನಾದ್ರೂ ತಡೀರಿ, ಬರ್ತೀನಿ ನಾನು.